ನಮಸ್ತೆ ಕರ್ನಾಡು. ಕಲಬುರಗಿ ತಾಯಿಯಂದಿರ ಕಣ್ಮಣಿ ಹಾಗೂ ಕಲಬುರಗಿ ಯುವಕರ ಸ್ಫೂರ್ತಿಯ ನಾಯಕ, ಕಲಬುರಗಿಯ ಮಧ್ಯಮ ವರ್ಗದ ಭರವಸೆಯ ಕಿರಣ ಹಾಗೂ ಕಲಬುರಗಿಯ ಜನರೇ ಜನರಾಗಿಯೇ ಕೊಟ್ಟಿರ್ತಕ್ಕಂಥ ಒಂದು ಬಿರುದು ಫೈರ್ ಬ್ರ್ಯಾಂಡ್ ಅಂತ ಹೇಳ್ಬಿಟ್ಟು. ಇಷ್ಟು ಹೇಳಿದ್ಮೇಲೆ ನಿಮಗೆ ಇವರು ಪರಿಚಯ ಆಲ್ರೆಡಿ ನಾವು ಯಾರ ಬಗ್ಗೆ ಮಾತಾಡ್ತಾ ಇದ್ದೀವಿ ಅನ್ನೋದು ನಿಮ್ಗೆ ಗೊತ್ತಾಗಿರುತ್ತೆ. ಒಂದು ಸೇವೆ ಮಾಡಬೇಕು ಅಂದ್ರೆ ಅಧಿಕಾರ ಮುಖ್ಯವಲ್ಲ, ಮನಸ್ಸಿರಬೇಕು ಅಂತ ತೋರಿಸ್ಕೊಟ್ಟವರು. ಸುಮಾರು ಬ ಸುಮಾರು ಸಾರಿ ಒಂದು ನಗರದಲ್ಲಿ ಯಾವುದೇ ಒಂದು ತಪ್ಪಾಗಿರ್ಬೋದು ಅಥವಾ ನಗರದ ಸುತ್ತಮುತ್ತಲೂ ಸಹ ಆಗಿರ್ಬೋದು, ನಮ್ಮ ವ್ಯಾಪ್ತಿಯಲ್ಲಿ ಇಲ್ಲದೆ ಇರುವಂತಹ ಸ್ಥಳದಲ್ಲೂ ಸಹ ಯಾವುದಾದ್ರೂ ಅನ್ಯಾಯವಾದಾಗ ಮೊಟ್ಟ ಮೊದಲನೇ ಬಾರಿ ಧ್ವನಿ ಎತ್ತುವವರೇ ನಮ್ಮ ನೆಚ್ಚಿನ ನಾಯಕರು. ಇವರು ತಮ್ಮ ಅತ್ಯಂತ ಬ್ಯುಸಿ ಶೆಡ್ಯೂಲ್ನಲ್ಲಿಯೂ ಸಹ ನಮಗಾಗಿ ತಮ್ಮ ಸಮಯವನ್ನು ಮಾಡಿಕೊಟ್ಟು ನಮಗಾಗಿ ಬಂದಿದ್ದಾರೆ. ಅವರೇ ನಮ್ಮೆಲ್ಲರ ಮೆಚ್ಚಿನ ನಾಯಕ ಚಂದು ಪಾಟೀಲ್ ಸರ್. ಸರ್, ಪ್ರೋಗ್ರಾಮ್ಗೆ ಸ್ವಾಗತ.
ನಮಸ್ಕಾರ ಸರ್.
ಹಾಗೂ ಒಂದು ಯುವಕರ ಒಂದು ಪಡೆ ಚಿಕ್ಕದಾಗಿ ನಮ್ಮ ಕಲಬುರಗಿಯಲ್ಲಿ ನಾವು ಇಲ್ಲೇ ಇದ್ಕೊಂಡು ಒಂದೇನಾದರೂ ಸಾಧನೆ ಮಾಡ್ತೀವಿ, ಹೊಸದಾಗಿ ಯೋಚನೆ ಮಾಡ್ತೀವಿ. ಕಂಪ್ನಿ ಅಂತ ಹೇಳಿದ್ರೆ ಕಣ್ಣಿಗೆ ಕಾಣದಂತಹ ಸೇವೆ. ಈಗ ನಾವು ಮಾಡೋದನ್ನ ತೋರಿಸ್ಬೋದು, ಆದರೆ ಕೆಲವೊಂದು ಸೇವೆಗಳು ಹೇಗಿದಾವೆ ಅಂದ್ರೆ ಅದನ್ನ ನಮ್ಮ ಕಾರ್ಯವೇ ಆ ನಮ್ಮ ಸೇವೆಯನ್ನು ಹೇಳಬೇಕು. ಅಂತಹದ್ದೊಂದು ಸ್ಟಾರ್ಟಪ್ ತಗೊಂಡು ಆಯುಡ್ ಕೇರ್ ಅಂತ ಹೇಳ್ಬಿಟ್ಟು ಬಂದಿದ್ದಾರೆ. ಅದರ ಫೌಂಡರ್ ಸಹ ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ, ಸದಾನಂದ್ ಪಟ್ಟಣ್ ಶೆಟ್ಟಿ ಅಂತ ಹೇಳ್ಬಿಟ್ಟು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಮೊಟ್ಟ ಮೊದಲನೇದಾಗಿ, ಈಗಾಗಲೇ ನೀವು ಸುಮಾರು ಸಾರಿ ಕೇಳಿರ್ತೀರಾ ಹಾಗೂ ನೋಡಿರ್ತೀರಾ, ಭಾಗವಹಿಸಿರ್ತೀರಾ ಉದ್ಯೋಗ ಮೇಳ ಅಂತ ಹೇಳ್ಬಿಟ್ಟು. ಪ್ರತಿಯೊಂದು ಜಿಲ್ಲೆಗಳಲ್ಲಿ ನಡೆದಿದ್ದಾವೆ, ಪ್ರತಿಯೊಂದು ತಾಲೂಕಿನಲ್ಲಿಯೂ ನಡೆದಿದ್ದಾವೆ. ಆದರೆ ನಮ್ಮ ಕಲಬುರಗಿಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಉದ್ಯೋಗ ಮೇಳ ಅಲ್ಲ, ಉದ್ಯೋಗ ಮಹೋತ್ಸವ ಮಾಡ್ತಾ ಇದ್ದೀವಿ. ಅಂದ್ರೆ ಇದೊಂಥರ ಉತ್ಸವನೇ ಅಂತ ನಾವು ಹೇಳ್ಬೋದು. ಇದಕ್ಕೆ ತನ್ನದೇ ಆಗಿರ್ತಕ್ಕಂತಹ ಕೆಲವೊಂದು ವಿಶೇಷತೆಗಳಿದ್ದಾವೆ. ಇದು ಸುಮ್ಮನೆ ಮಾಡಿಬಿಟ್ಟು ನಾವು ಹೋಗುವಂಥದ್ದಲ್ಲ. ಅದರ ವಿಶೇಷತೆಗಳೇನು, ಅದರ ಸಾಧ್ಯ ಸಾಧ್ಯತೆಗಳೇನು ಎಂಬುದನ್ನು ಇವತ್ತು ಆ ಒಂದು ಕನಸನ್ನ ಇಟ್ಕೊಂಡಿರ್ತಕ್ಕಂತಹ ನಮ್ಮ ನಾಯಕರು ಚಂದು ಪಾಟೀಲ್ ಸರ್ ಅವರ ಮುಖಾಂತರ ನಾವು ಕೇಳೋಣ. ಹಾಗೂ ಈ ಒಂದು ಮೇಳ, ಉದ್ಯೋಗ ಮೇಳದ ಸಂಗತಿ ಈ ನಮ್ಮ ಕಲ್ಯಾಣ ಕರ್ನಾಟಕದ ಕೊಟ್ಟಕೊನೆಯ ಗ್ರಾಮದ ಯುವಕನಿಗೂ ಸಹ ತಲುಪಬೇಕು ಅನ್ನೋದು ಈ ಒಂದು ಪಾಡ್ಕಾಸ್ಟ್ನ ಉದ್ದೇಶ. ಸೊ ಮೊದಲನೇದಾಗಿ ಸರ್,
ಎಸ್ ಸರ್.
ಈ ಉದ್ಯೋಗ ಮೇಳದ್ದು ಬಗ್ಗೆ ಏನಾದರೂ ಒಂಚೂರು ವಿವರಣೆ ಕೊಡ್ತೀರಾ?
ಹಾಂ ಸರ್, ಉದ್ಯೋಗ ಮೇಳ ಮಾಡ್ಬೇಕಂತಂಥೇಳಿ ಸುಮಾರು ದಿವಸದಿಂದ ನಂದೊಂದು ಕನಸಿತ್ತಿದ್ದು.
ಇದೇ ಸೆಪ್ಟೆಂಬರ್ ಸೆವೆಂಟೀನ್ಗೆ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿವಸ ಇದೆ. ಅದೇ ದಿವಸ ನೆಚ್ಚಿನ ನಾಯಕರು ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿಜಿಯವ್ರ ಹುಟ್ಟಹಬ್ಬ ಇದೆ. ಅದರ ನಿಮಿತ್ತ ನಾವು ಮೋದಿ ರೋಜ್ಗಾರ್ ಮಹೋತ್ಸವ ಮಾಡ್ಬೇಕಂತಂತ ಹೇಳಿ ನಾವೊಂದು ಸಂಕಲ್ಪ ಹೊಂಟಿಕೊಂಡಿದ್ದೆವು.
Super sir. So ಇದ್ರ ಮುಖೇನ ಅಂದ್ರೆ ಈ ಒಂದು ನಿಮ್ಗೆ ಇದು ಒಂದು ಆಲೋಚನೆ, ಅಂದ್ರೆ ಒಂದು ಉದ್ಯೋಗ ಮೇಳ ನಾವು ಮಾಡಬೇಕು ಅನ್ನೋ ಒಂದು ಆಲೋಚನೆ ಯಾಕೆ ಬಂತು ಸರ್? ಏನ್ ಸ್ಫೂರ್ತಿ ಏನು ಅಂತ?
ಸರ್, ಇದು ಆಲೋಚನೆ ಸ್ಫೂರ್ತಿ ಹೆಂಗ್ ಬಂತಂತಂದ್ರೆ, ತಮ್ಮೆಲ್ಲರಿಗ ಕಲಬುರಗಿ ಜನತೆ ಗೊತ್ತಿದೆ, ನಾವೊಂದು ಬಿಸ್ನೆಸ್ ಫ್ಯಾಮಿಲಿ, ಒಂದು ಇಂಡಸ್ಟ್ರಿಯಲ್ ಹೌಸ್ ಫೌಂಡರ್ ನಮ್ಮ ದಿವಂಗತ ಜಿ ಬಿ ಪಾಟೀಲ್ ಅವರು ಅವ್ರು ಸ್ಟಾರ್ಟ್ ಮಾಡಿದ್ದು. ಮುಂದ್ ಮುಂದ ಮುಂದ್ ಮುಂದೆ ನಮ್ಮ ತಂದೆಯವರು ಈ ಎಂಪೈರ್, ಈ ನಮ್ಮ ಬಿಸ್ನೆಸ್ಸಿಗೆ ಅವ್ರನ್ನು ಬಹಳ ಶ್ರಮಪಟ್ಟು ಮುಂದೆ ತಂದಿದ್ದಾರೆ. ಅದೇ ಥರ ನಾವು ನಂದು ಏಜ್ ಟ್ವೆಂಟಿ ಸಿಕ್ಸ್ ಇದ್ದಾಗ ನಾನು ಬಿಸ್ನೆಸ್ ಜಾಯ್ನ್ ಆದ. ಜಾಯ್ನ್ ಆಗಿ ನಾವೇನು ನೋಡ್ತಾ ಇದ್ದೀನಿ, ನಮ್ಮ ಹತ್ರ ಈಗಾಗಲೇ ಒಂದು ಅಪ್ರಾಕ್ಸಿಮೇಟ್ಲಿ ನಮ್ಮ ಎಲ್ಲ ಕಂಪ್ನೀಸ್ನಾಗ ಒಂದು ಫೋರ್ ಥೌಸಂಡ್ ಎಂಪ್ಲಾಯ್ಮೆಂಟ್ ಕೊಡ್ತಾ ಇದ್ದೀವಿ ನಾವು. ಸೊ ಆ ಎಂಪ್ಲಾಯ್ಮೆಂಟ್ ನಿಮಿತ್ತ ನಾ ಕಲಬುರಗಿನಾಗ, ಕಲ್ಯಾಣ ಕರ್ನಾಟಕನಾಗ, ರಾಜಕೀಯನಾಗ ಎರಡು ಟರ್ಮ್ ಕಂಟೆಸ್ಟ್ ಮಾಡಿದ್ದೀನಿ. ಆ ಕಂಟೆಸ್ಟ್ನ ಎರಡು ಸತಿ ಸೋಲು ಕಂಡಿದ್ದೀನಿ. ಸೋಲು ಕಂಡನು ನಂದೊಂದು ಎಷ್ಟೋ ಜನ, ಎಷ್ಟೋ ಯುವಕರು ನಂಗೆ ಸಿಗ್ತಿರ್ತಾರೆ, ನಮ್ಮ ಆಫೀಸಿಗೆ ಬರ್ತಿರ್ತಾರೆ, ಸರ್ ನಮ್ಗೊಂದು ಜಾಬ್ ಕೊಡಿ, ನಮ್ಗೆ ಎಲ್ಲೋ ಒಂದು ಎಂಪ್ಲಾಯ್ಮೆಂಟ್ ಕೊಡಿ ಅಂತಂತಂತ ಹೇಳಿ. ಅದು ನಂದು ಎಲ್ಲೋ ನನ್ನ ಮನ್ಸಿನಾಗ ಹಮೇಶ ಇತ್ತು. ಸೊ ನಾವೇನು ಯೋಚನೆ ಮಾಡಿದೆವು, ಅಧಿಕಾರ ಇರಲಿ ಬಿಡ್ಲಿ, ಈ ಒಂದು ಸೆವೆಂಟಿ ಫಿಫ್ತ್ ಮೋದಿಜಿಯವರ ಬರ್ಡೇ ಮೋದಿ ಉತ್ಸವ ಅಂತಂತ ಹೇಳಿ ನಾವು ಮಾಡಿ ಕಲಬುರಗಿ ಜನಗೆ ಈ ಒಂದು ಜಾಬ್ ಫೇರಿಗೆ ಇನ್ವೈಟ್ ಮಾಡಿ ಅವ್ರಿಗೆ ಮಾಡಮತ್ತಂತ ಹೇಳಿ ನಮ್ದಾಗೆ ಒಂದು ಲಿಮಿಟೇಷನ್ ಇದೆ ನಮ್ಮ ಕಂಪ್ನಿನಾಗ, ಇದಕ್ಕಿಂತ ಹೆಚ್ಚಿನ ಎಂಪ್ಲಾಯ್ಮೆಂಟ್ ಕೊಡಪ್ಲೇ ಇಲ್ಲ ಅಂತಂತ ಹೇಳಿ ಈ ಒಂದು ಜಾಬ್ ಫೇರ್ ಕಲ್ಯಾಣ್ ಕರ್ನಾಟಕನಾಗ ಒಂದು ಒಳ್ಳೆ ಒಂದು ಗ್ರೂಪ್ ಅವರು ನಾವು ಅವ್ರಿಗೆ ಅಪ್ರೋಚ್ ಆಗಿ ನಾವು ಅವ್ರಿಗೆ ನಮ್ದು ಐಡಿಯಾ ಹೇಳಿದಾಗ, ಸರ್ ತಾವು ಏನಿದು ಹೇಳಿದಿರಿ, we will give our best and get the best of the companies from all multinational companies, ಬೇರೆ ಬೇರೆ ಕಂಪನೀಸ್ ಕಾಂಟ್ಯಾಕ್ಟ್ ಮಾಡಿ ನಿಮ್ದು ಒಂದೇನು ಕನ್ಸಿದೆ, we will try to make it a success ಅಂತ ಹೇಳಿ ಬಂದಿದ್ದಾರೆ sir.
So Sadanand sir, next ಪ್ರಶ್ನೆ ನಿಮಗೆ. ಅಂದ್ರೆ ಇದು ಹೇಗೆ ಸರ್, ಇದೆಲ್ಲ ರೂಪರೇಷೆಗಳು ಹೇಗೆ, ಇದ್ರ ಬೆಳವಣಿಗೆಗಳ ಬಗ್ಗೆ ಏನಾದರೂ ಹೇಳ್ತೀರಾ
ಸೊ ನಾವು ಈಗ ಆಲ್ರೆಡಿ ಸುಮಾರಷ್ಟು ಜಾಬ್ ಫೇರ್ನ ಕಂಡಕ್ಟ್ ಮಾಡಿದ್ದೀವಿ. So we have experience in that, but sir vision ಇಂದ we thought creatively we will schedule ಈ ಸಲ ಅರೇಂಜ್ ಮಾಡೋಣ ಅಂತ ಹೇಳಿ. ಸೊ ಇದರಲ್ಲಿ ಡಿಜಿಟಲಿ ಕಂಪ್ನಿದು ಡೀಟೇಲ್ಸು, ಆಮೇಲೆ ಈಚ್ ಇವೆಂಟ್ದು ಡೈನಾಮಿಕ್ ಅಪ್ಡೇಟ್ಸ್ ಬರ್ತಾ ಹೋಗುತ್ತೆ. ಸೊ ಅದನ್ನ ಯಾರು ಪಾರ್ಟಿಸಿಪೆಂಟ್ಸ್ ಮಾಡ್ತಾರೆ ಅವರಿಗೆ ಈಸಿಯಾಗಿ ಇನ್ಫಾರ್ಮೇಶನ್ ಮತ್ತು ಅಪಾರ್ಚುನಿಟೀಸ್ ಕ್ರಿಯೇಟ್ ಆಗ್ಬೋದು.
ಸರ್? ಅಂದ್ರೆ ಇದು ಯಾವ ದಿನಾಂಕದಂದು ಗುರುತುಪಡಿಸ್ಕೊಂಡಿದ್ದೀರಾ ಹಾಗೂ ಇದು ಎಲ್ಲಿ ಮಾಡ್ಬೇಕಂತ ಯೋಚನೆ ಮಾಡ್ತಾ ಇದ್ದೀರಾ ಸರ್?
ಸರ್, ಇದೇ ಕಲಬುರಗಿನಾಗ ಸೆಪ್ಟೆಂಬರ್ ಸೆವೆಂಟೀನ್ಗೆ ಮಾಡ್ಬೇಕಂತ ಡಿಸೈಡ್ ಮಾಡಿದ್ದೇವೆ ನಾವು. ವೀರಶೈವ ಕಲ್ಯಾಣ ಮಂಟಪ ಪಬ್ಲಿಕ್ ಗಾರ್ಡನ್ನಾಗ ಮಾಡ್ತಾ ಇದ್ದೇವೆ.
ಸರ್, ಇದಕ್ಕೆ ಯಾವ ಯಾವ ಕ್ಷೇತ್ರದಲ್ಲಿ, ಅಂದ್ರೆ ಯಾವ್ಯಾವ ಕಂಪನಿಗಳು ಬರ್ತಾ ಇದೆ ಅಥವಾ ಯಾವ್ಯಾವ ಕ್ಷೇತ್ರದಲ್ಲಿ ಆಸಕ್ತಿ ಇರುವಂತವ್ರು ಬರ್ಬೋದು ಅಂತ?
Sir, at present we are tar- targeting technology, healthcare, finance, education, retail, B P O companies, logistic and manufacturing, multiple companies.
ಓ, ಇದು ಹೆಲ್ತ್ ಕೇರ್, ಹೆಲ್ತ್ ಇದನ್ನು ಬರುತ್ತೆ ಅಂತ.
Yes sir, health ಕೇರ್ನು ಬರ್ತದೆ sir ಹಾಗಾದ್ರೆ.
Okay sir.
Yes sir. So health care ಮ್ಯಾನುಫ್ಯಾಕ್ಚರಿಂಗ್ನಾಗ ಇರಲಿ ಸರ್, ಅವ್ರಿಗೆ ಜಾಬ್ಸ್ ಆಗಲಿ, ಹಾಸ್ಪಿಟಲ್ಸ್ನಾಗ ಸರ್, ನರ್ಸ್ ಆಗಲಿ, ಎಂಪ್ಲಾಯ್ಮೆಂಟ್ ಯಾವ ಟೈಪ್ ಬೇಕಂತಂತೇಳಿ ಆ type we are trying to get those kind of people, sir.
So ಇದು multi dimensional ಇವರಿಗೆ ಪ್ರತಿಯೊಬ್ಬರು.
Yes sir, hundred percent multi dimension, sir.
Yes sir. ಇದಕ್ಕೆ ಏಜ್ ಏನಾದರೂ ಲಿಮಿಟ್ ಇದೆಯಾ ಸರ್? ಯಾವ ವಯೋಮಿತಿ ಏನಾದರೂ?
Depends on the company, sir, ಅವ್ರ ಪಾಲಿಸೀಸ್ ಏನೇನು ಇರ್ತದೆ.
ಎಸ್,
ಬಟ್ ನಾವು ಯುವಕರು, it's a good for them to try for the jobs.
Okay sir. ಅಂದ್ರೆ ಜಸ್ಟ್ ಈಗ ಡಿಗ್ರಿ ಪಾಸ್ ಆದವರು ಬರ್ಬೋದು ಇದಕ್ಕೆ?
Yes, yes, hundred percent, sir. Freshers, sir.
ಯಾಕಂದ್ರೆ ಕೆಲವೊಬ್ರು ಹಾ freshers
Some some companies need freshers where they will train them and then they will give them a good uh, uh, placement. So any age who have graduated will be very good for them. So our select uh, open ಇದೆ sir.
ಅಂದ್ರೆ ಗ್ರಾಜುಯೇಷನ್ ಸಹ ಲಿಮಿಟ್ ಇಲ್ಲ. ನೀವು ಯಾವುದೇ ಕ್ಷೇತ್ರದಲ್ಲಿ ಓದಿದ್ರು ಸಹ ಎಲ್ಲಾ ಕ್ಷೇತ್ರದಲ್ಲಿ ಕಂಪನಿಗಳು ಬರೋದ್ರಿಂದ ಯಾರಾದ್ರೂ ಸಹ ಬರ್ಲೇ ಬರ್ಬೋದು.
Yes.
ಇನ್ನೊಂದು ಸರ್, ಇನ್ನೊಂದು ಡೌಟ್ ಅಂದ್ರೆ already if they are working for some other companies, ಅಂದ್ರೆ Already ಈಗ ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಕೆಲವೊಂದು ಕಂಪನಿಗಳಲ್ಲಿ, ಅವರು ರೀಲೊಕೇಟ್ ಆಗೋದಕ್ಕೆ ಯೋಚನೆ ಮಾಡ್ತಾ ಇರ್ತಾರೆ ಅಥವಾ ಇನ್ನೊಂದು ಒಳ್ಳೆ ಸ್ಯಾಲ್ರಿ ಬೇಕಂತ ಯೋಚನೆ ಮಾಡ್ತಾ ಇರ್ತಾರೆ, ಅಂಥವ್ರು ಸಹ ಬರ್ಬೋದಾ?
Yes, sir. Yes. ಹೌದು. ಹೌದು. ಎಸ್ ಸರ್, ಹಂಡ್ರೆಡ್ ಪರ್ಸೆಂಟ್ ಅಂಥವ್ರು ಬಂದು ಟ್ರೈ ಮಾಡ್ಬೋದು sir. This is a open platform and they can come and give a try, sir. And experience ಇದ್ದಿರಂತಂದ್ರೆ opportunities are more here because will be having experience.
Sir, ಈಗಾಗಲೇ ನಾವು ಸುಮಾರು ಉದ್ಯೋಗ ಮೇಳಗಳನ್ನ ನೋಡಿದೀವಿ. ಅಂದ್ರೆ I don't want to ಅಂದ್ರೆ ನೇಮ್ that. ಕೆಲವೊಂದ್ ಕಡೆ ಅನ್ಸುತ್ತೆ ಸುಮ್ಮನೆ ಹೋಗಿ ಬರ್ತಾ ಇದೀವಿ ಅಂತೇಳಿ ಅನ್ಸುತ್ತೆ. ಅಂತಹ ಉದ್ಯೋಗ ಮೇಳಗಳನ್ನ ಹೊರತುಪಡಿಸಿದ್ರೆ ಅಥವಾ ಅದ್ರ ಜೊತೆ ಕಂಪೇರ್ ಮಾಡಿದ್ರೆ ನಮ್ಮ ಈ ಉದ್ಯೋಗ ಮೇಳ ಅಥವಾ ಉದ್ಯೋಗ ಮಹೋತ್ಸವ ನಾವೇನ್ ಹೇಳ್ತೀವಿ, ಇದು ಹೇಗೆ ವಿಭಿನ್ನವಾಗಿ ನಿಲ್ಲುತ್ತೆ sir?
ಹಾಂ sir. So very good point you raised, sir. ನಾವೇನು ಮಾಡ್ತಾ ಇದ್ದೇವೆ sir, pre counselling is our first, sir. Usually ಏನು ಮಾಡ್ತಾರೆ ಸರ್, ಜಾಬ್ ಫೇರ್ನಾಗ ಒಂದು ಡೇಟ್ ಫಿಕ್ಸ್ ಆಗಿರುತ್ತೆ ಸರ್, ಅದೇ ದಿವಸ ಎಲ್ಲರೂ ಬರ್ತಾರೆ ಸರ್, ವಾಕಿನ್ಸ್ ಬರ್ತಾರ, ಪ್ರಿಪೇರ್ಡ್ ಇರಲ್ಲ ಅವರು. So what we have done, sir, our team is working continuously on this subject. So pre counselling ನಾಗ ಸರ್, ಅವ್ರಿಗೆ ಮುಂಚೆನೆ ಅವ್ರಿಗೆ ಒಂದು ನಮ್ದೊಂದು ವೆಬ್ಸೈಟ್ ಇರ್ತದೆ ಸರ್, ನಮ್ದೊಂದು ಎಲ್ಲ ಡೇಟಾ ತೊಗೊಂಡು ಸರ್, ಅವ್ರಿಗೆ will tell them what questions they may ask you in the training, ಅವ್ರಿಗೆ ಏನು ಟ್ರೈನಿಂಗ್ ಕೊಡಬೇಕು, ಅವ್ರು ಹ್ಯಾಂಗ್ ಪ್ರಿಪೇರ್ಡ್ ಇರ್ಬೇಕಂತಂತೆ. This is the first time we are doing this innovation by doing pre counselling before job fair.
Super sir.
Second, sir, job fair. So job fair ಅದೇ ದಿವಸ ಅದು ಎಲ್ಲ ಆಯ್ತು ಸರ್. ಅದರ ಆದ್ಮೇಲೆ ಸರ್, ಪೋಸ್ಟ್ ಕೌನ್ಸಿಲಿಂಗ್ ಅಂತಂತೇಳಿ first time we are introducing, sir. ಅದು ಒಂದು ಸಾಫ್ಟ್ವೇರ್ ತಯಾರು ಮಾಡಿ ಅದ್ರ ಮುಖಾಂತರ ನಾವು ಮಾಡೋರಿದ್ದೇವೆ ಸರ್. ಅದ್ರ ಬರಕ್ಕೆ ಸರ್ ಹೇಳ್ತಾರೆ
Oh, Ayud
So Ayud career booster ಅಂತ ಹೇಳಿ ಒಂದು ಅಪ್ಲಿಕೇಶನ್ ಡೆವಲಪ್ ಮಾಡಿದ್ದೀವಿ. So that is a edutech based platform ಇದು. ಸೊ ಇದರಲ್ಲಿ ಏನಾಗುತ್ತೆ, ಯೂಸರ್ಸ್ ಎಲ್ಲ ಅಲ್ಲಿ ರಿಜಿಸ್ಟರ್ ಆದರೆ, ಈಗ ಜಾಬ್ ಫೇರ್ ಎಕ್ಸಿಸ್ಟಿಂಗ್ ಇರೋದಕ್ಕೆ ಇದಕ್ಕೆ what is the difference I will tell you in a story.
S,
ಹಳೇದ್ರಾಗ ಏನಾಗ್ತಿತ್ತು, ಒಂದು ಪೋಸ್ಟರ್ ಹಾಕ್ತಿದ್ವಿ, ಕಂಪ್ನಿ ಲೋಗೋಸ್ ಯಾರ್ಯಾರು ಬರ್ತಾ ಇದ್ದಾರೆ ಅದು ಇನ್ಫಾರ್ಮೇಶನ್ ಬಿಟ್ಟರೆ, ಆಮೇಲೆ S S L C, P U C, degree, engineering ಸ್ಟೂಡೆಂಟ್ಸಿಗೆ applicable, can apply for the job fair, attend ಮಾಡ್ಬೋದು ಅಂತ ಇಷ್ಟು ಇನ್ಫಾರ್ಮೇಶನ್ ಇರ್ತಿತ್ತು. So that information is not enough in this competitive world.
ಹಾಂ,
So ಅದಕ್ಕೆ ಸ್ಕಿಲ್ ಏನು ಬೇಕಾಗಿರುತ್ತೆ, ಸ್ಕಿಲ್ ಬೇಸ್ಡ್ ಏನಿರುತ್ತೆ, ಕಂಪ್ನಿದಲ್ಲಿ ರಿಕ್ವೈರ್ಮೆಂಟ್ ಏನಿರುತ್ತೆ, ಲೈಕ್ ಸ್ಯಾಲ್ರಿ ಆಗಿರ್ಬೋದು, ಲೊಕೇಶನ್ ಆಗಿರ್ಬೋದು, ninety percentage of job seekers ಏನೇನು ಡೌಟ್ಸ್ ಇರುತ್ತೆ, that we are solving using digital.
Okay okay
So ಆ ಪ್ಲಾಟ್ಫಾರ್ಮ್ ಅಲ್ಲೇ ಜಾಬ್ ಸೀಕರ್ಸಿಗೆ ಇನ್ಫಾರ್ಮೇಶನ್ ಎಲ್ಲ ಸಿಗುತ್ತೆ. ಸೊ what
ಓಕೆ. ಅಂದ್ರೆ ಈಗ ಜಸ್ಟ್ ಲೈಕ್ ನನಗೆ ಒಂದು ಟೂ ಬಿ ಎಚ್ ಕೆ ಮನೆ ಬೇಕಾದ್ರೆ ನನಗೆ ಇದೇ ಲೊಕ್ಯಾಲಿಟಿಯಲ್ಲಿ ಬೇಕು, ಇಷ್ಟೇ ರೆಂಟಲ್ಲಿ ಬೇಕು ಅಂತ ಹೇಳ್ಬಿಟ್ಟು ನಾವು ಓ ಎಲ್ ಎಕ್ಸ್ ಅಲ್ಲಿ ಚೆಕ್ ಮಾಡ್ತೀವಿ.
ಹಾ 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 ಹಾ
ಸೊ ಆ ಥರ ಅವ್ರು ಮೊದಲೇ ಡಿಫ್ರೆನ್ಶಿಯೇಟ್ ಮಾಡ್ಕೋಬಹುದು ಇದರಲ್ಲಿ.
ಮಾಡ್ಕೋಬಹುದು.
Okay, super super.
ಮಾಡಿದ್ದು ಈ ಇನ್ಫಾರ್ಮೇಶನ್ ಎಲ್ಲ ಅವರಿಗೆ ಎಲ್ಲ ಹ್ಯಾಂಡಲ್ಲೇ ಸಿಗುತ್ತೆ.
Oh
ಸೊ ನಾವು ಪ್ರೀ ಕೌನ್ಸಿಲಿಂಗ್ ಅಲ್ಲಿ as per the sir vision ಇಂದ ನಾವೇನು ಪ್ಲಾನ್ ಮಾಡಿದೀವಿ ಅಂತಂದ್ರೆ, it make it more success. ಅವ್ರು ನಮ್ಗೆ ಹೇಳಿದ್ದದೆ, ಇದು ಮಾಡ್ತೀವಿ, ಇದು ಜಾಸ್ತಿ ಬೆನಿಫಿಟ್ ಆಗಂಗೆ ಆಗಬೇಕು, ಸಕ್ಸಸ್ಫುಲ್ ಆಗಬೇಕು, ಈ ಕಡೆ ಜನಕ್ಕೆ ಅಪರ್ಚುನಿಟೀಸ್ಗಳು ಕ್ಯಾಪ್ಚರ್ ಆಗಬೇಕು ಅಂತ ಹೇಳಿ. ಸೊ ಅದಕ್ಕೆ ಪ್ರೀ ಕೌನ್ಸಿಲಿಂಗ್ ಅಂತೇಳಿ ಸರ್ ವಿಷನ್ ಇಂದ we started. ಅದೇನಾಗುತ್ತೆ, ಎವ್ರಿ ಸ್ಯಾಟರ್ಡೆ ಇಲ್ಲಿ ಸರ್ ಆಫೀಸಲ್ಲಿ four to seven o'clock ತನಕ ನಾವು ಕೌನ್ಸಿಲಿಂಗಿಗೆ ಇಲ್ಲಿ ಇರ್ತೀವಿ.
oh
ಆಮೇಲೆ ನಿಮಗೆ ಮೊಬೈಲ್ ನಂಬರು, ಅದ್ರದ್ದು ಡೀಟೇಲ್ಸು ಎಲ್ಲಾನು ನಾವು ಶೇರ್ ಮಾಡ್ತೀವಿ. ಸೊ ಇಲ್ಲಿ ಯಾರಿಗೆ ಡೌಟ್ ಇರುತ್ತೆ ಅಂದ್ರೆ how to prepare, ಈಗ ಒಂದು ರೆಸ್ಯೂಮ್ ಪ್ರಿಪೇರ್ ಮಾಡೋದಕ್ಕೂ ಒಂದು ಸ್ಕಿಲ್ ಇರುತ್ತೆ, ಅಲ್ಲಿ ಏನೇನು ಅಪಾರ್ಚುನಿಟಿ ಬರುತ್ತೆ, ಹೆಂಗಿರುತ್ತೆ, ಸೊ ಡೈನಾಮಿಕಲಿ ಏನೇನು ಅಪ್ಡೇಟ್ಸ್ ಬರುತ್ತೆ, so ನಂದು ಸ್ಕಿಲ್ ಯಾವ ಲೆವೆಲಿಗೆ ಇದೆ, ನನಗೆ ಜಾಬ್ ಸಿಗಂಗಿದ್ಯಾ ಇಲ್ವಾ, ಅದೆಲ್ಲಾನು ಪ್ರೀ ಕೌನ್ಸಿಲಿಂಗ್ ಅಲ್ಲಿ ಸಜೆಸ್ಟ್ ಸಜೆಷನ್ಸ್ ಎಲ್ಲ ಕೊಡೋದು, ಈ ತರ ಪ್ಲಾನ್ ಮಾಡ್ಕೊಂಡಿದ್ದೀವಿ.
yes, ಪೂರಾ ರೂಟ್ ಲೆವೆಲ್ನಿಂದ ನೀವು ಪೂರ್ತಿ ರೂಟ್ ಲೆವೆಲ್ನಿಂದ ವರ್ಕ್ ಮಾಡ್ತಾ ಇದ್ರ ಅಂದ್ರೆ ಅವ್ರು ಫಸ್ಟ್ ಅವ್ರ ಸಿ ವಿ ಸಹ ಹೇಗೆ ನೀವು ರೆಡಿ ಮಾಡ್ಕೋಬೇಕು ಅನ್ನೋದು ಸಹ ನೀವೇ ಕೌನ್ಸಿಲ್ ಮಾಡ್ತೀರಾ ಅವ್ರಿಗೆ ಡೌಟ್ ಇದ್ರೆ. ಓಕೆ ಓಕೆ
ನಮ್ಮ ಪ್ರೀ ಕೌನ್ಸಿಲಿಂಗ್ ಕಾನ್ಸೆಪ್ಟ್ ಏನಿದೆ ಸರ್, ಜಸ್ಟ್ ಜಾಬ್ ಫೇರ್ ಮಾಡಿ ಕಂಪ್ನಿಯವ್ರು ಹೋಗ್ಬಿಡ್ತಾರ, ಒಂದಿಷ್ಟು ಜನಾಗ್ ನೌಕರಿ ಸಿಗ್ತದ, ನಮ್ದೊಂದು satisfaction. That is not our target or our motto. ನಮ್ಮ ಟಾರ್ಗೆಟ್ ಏನಿದೆ ಅಂತಂದ್ರೆ, pre counselling who have not got the job ಅವ್ರಿಗೆ we will try to reconnect with them to the companies and take their data and help them to get a job after the job fair is done also.
oh
So our ನಮ್ದು ಗುರಿ ಏನಿರ್ತದ, ಅವ್ರಿಗೆ ಯಾರಿಗೆ ಸಿಕ್ಕಿಲ್ನೋ ಅವ್ರಿಗೆ ಸಿಗಪ್ತ ಪ್ರಯತ್ನ ಮಾಡ್ತೀವಿ ನಾವು ಸರ್, ಕಂಟಿನ್ಯೂಸ್.
ಎಸ್ ಸರ್, ಅಂದ್ರೆ ಆಲ್ರೆಡಿ ಈಗ ಅಟೆಂಡ್ ಮಾಡಿರ್ತಾರೆ ಅಥವಾ ಎಷ್ಟೋ ಜನ ಆಲ್ರೆಡಿ ನಿರಾಶರಾಗಿರ್ತಾರೆ, ಅಂಥವ್ರನ್ನ ನಾವು ಟಾರ್ಗೆಟ್ ಮಾಡಿ ಇಲ್ಲಿ ಬರುವಾಗ ಅವ್ರಿಗೆ ಮೋಟಿವೇಶನ್ ಮಾಡಿ ಕೌನ್ಸಿಲಿಂಗ್ ಮಾಡಿ.
ಹೌದು,
Wow sir, super plan sir ಇದು.
Yes sir.
ಸರ್, ಒಂದು ಚಿಕ್ಕ ಡೌಟ್ ಇತ್ತು ನಂಗೆ.
Yes sir.
ಈ ನಾವು ಏನು ಉದ್ಯೋಗ ಮಹೋತ್ಸವ ಮಾಡ್ತಾ ಇದೀವಿ ಸರ್, ಇದಕ್ಕೆ ಮೋದಿ ಎಟ್ ಸೆವೆಂಟಿ ಫೈವ್ ಅಂತಾನೆ ಯಾಕಿಟ್ವಿ sir?
So very good question sir. Modi at seventy five Rozgar Mahotsav ಎದಕ್ಕೆ ಇಟ್ಟಿದ್ದೀವಿ ಅಂತಂದ್ರೆ ಸರ್, ನರೇಂದ್ರ ಮೋದಿಜಿಯವರು ಟೂ ತೌಸಂಡ್ ಫೋರ್ಟೀನ್ ಪ್ರಧಾನಮಂತ್ರಿ ಆದರು ನಮ್ಮ ದೇಶದ. ಅವಾಗಿಲಿಂತ ಅವರು he's focusing on digital. So ಅದಕ್ಕೆ to go digital, because that was his dream, whole India has to go digital to compete with the world. So today digitally India has gone far ahead. So we want to use that platform of digitalization.
Digitally sir ಹೇಳಿದ್ದಕ್ಕೆ ಮೋದಿ ಅವ್ರದ್ದು ವಿಷನ್ ಅದಿತ್ತು. ಆಮೇಲೆ ಕಲ್ಯಾಣ ಕರ್ನಾಟಕ ಕರ್ನಾಟಕನೂ ಆಯಿತು. So we started adopting more digitally. So this is the time we have to use the digital platforms. ಈಗ ನಾವು ಏನೋ ಒಂದು ಟಿಕೆಟ್ ಬುಕ್ ಮಾಡ್ಬೇಕಂದ್ರೆ ನಾವು ಈಗ ಆನ್ಲೈನ್ ಇದೆಲ್ಲ ಯೂಸ್ ಮಾಡ್ತಿದ್ವಿ. U P I, it is every year eighteen to twenty one percentage growth ಇದೆ ಕಲ್ಯಾಣ ಕರ್ನಾಟಕದ್ದು. ಸೊ ಹಾಗಾಗಿ we have to adopt it. So ಆ ರೀಸನ್ಗೆನೆ ವಿ ರಿಕ್ವೆಸ್ಟ್ ಎವ್ರಿ ಒನ್, ಅಂದರೆ ಯೂತ್ಸ್ ಬಂದು ಈ ಪ್ಲಾಟ್ಫಾರ್ಮಿಗೆ ಆಯುಡ್ ಕರಿಯರ್ ಬೂಸ್ಟರಲ್ಲಿ ರಿಜಿಸ್ಟರ್ ಆದರು ಅಂತಂದರೆ, so they will get lot more of information. ಅದ್ರಲ್ಲಿ ತುಂಬ ಫೀಚರ್ಸ್ ಇದೆ, ಅದನ್ನೆಲ್ಲ ಯೂಸ್ ಮಾಡಿಕೊಂಡು ಅವರಿಗೆ ಹೆಲ್ಪ್ ಆಗುತ್ತೆ. So it is acting as a bridge between job seekers and employees. ಇದು ಇಬ್ಬರಿಗೂ ನಾವು ಒಂದು ಪ್ಲಾಟ್ಫಾರ್ಮ್ ರೆಡಿ ಮಾಡಿ ಕೊಡ್ತಿದ್ದೀವಿ. ಎಂಪ್ಲಾಯ್ಮೆಂಟ್ ಕೊಡಬೇಕಾದನ್ನು ಅವ್ರಿಗೂ ಈಸಿಯಾಗಿ ಸ್ಕಿಲ್ಡ್ ಜಾಬ್ ಸೀಕರ್ಸ್ ಸಿಕ್ಕರು ಅಂತಂದ್ರೆ ನೆಕ್ಸ್ಟ್ ಅವರು ಹೋಗಕ್ಕೆ ಮತ್ತೆ ಬರ್ತಾರೆ. ಸೊ ಆಪರ್ಚುನಿಟೀಸು ಗ್ರೋ ಆಗ್ತಾ ಹೋಗುತ್ತೆ.
ಸೊ ಇದು ಓವರ್ ಆಲ್ ನಿಮ್ಮ ಕನಸು ಆ, ಒಂಥರ ಏನೋ ಎಲ್ಲೋ ಒಂದ್ ಕಡೆ ನಂಗೆ ಸ್ಫೂರ್ತಿದಾಯಕ ಅನಿಸ್ತಾ ಇದೆ. ಈ ರೀತಿಯ ಒಂದು ಮೇಳಗಳು ಅಂದ್ರೆ ನಮ್ಮ ಹತ್ರ ಆ, ಏನು ನಾವೇನ್ ಹೇಳ್ತೀವಿ ಈಗ ಶಕ್ತಿ ಇದೆಯೋ ಇಲ್ವೋ ಅಥವಾ ನಾವು ಅಧಿಕಾರದಲ್ಲಿ ಇದೀವೋ ಇಲ್ವೋ, ಆದ್ರೆ ಈ ತರದ್ದೊಂದು ಕನಸು ನನ್ನ ಜನಕ್ಕೋಸ್ಕರ ಅಂತ ಅನ್ನೋ ಏನು ತುಡಿತಾ ಇದೆಯಲ್ಲ ಸರ್, ಇದು ರಿಯಲಿ ತುಂಬಾ ಅಂದ್ರೆ ಪ್ರಶಂಸನೀ ಪ್ರಶಂಸನೀಯ ಅಂತ ಹೇಳ್ಬೋದು.
ಹಾಂ,
ಆದ್ರೆ ನನ್ಗಿಲ್ಲೊಂದು ಚೂರು ಎಲ್ಲೋ ತಡ್ಕಾಡ್ತಾ ಇದೆ ಸರ್. ನನ್ನ ಎಷ್ಟೋ ಸ್ನೇಹಿತರು ಉದ್ಯೋಗವನ್ನ ಆರಿಸ್ಕೊಂಡು ಹೋಗ್ತಾರೆ. ಕಲಬುರಗಿಯಿಂದ ಮೊಟ್ಟ ಮೊದಲು ಅವರು ಹೋಗೋದು ಬೆಂಗಳೂರಿಗೆ, ಬೆಂಗಳೂರು ಆಮೇಲೆ ಹೈದರಾಬಾದ್, ಬೊಂಬೈ. ಸ್ವಲ್ಪ ದಿನ ಆದ ನಂತರ ಮತ್ತೆ ಅದು ಯಾವುದೋ ಕಾಣದ ಕಡಲಿನ ತೀರದಂತೆ ಇನ್ನು ಕಡಲು ದಾಟಿ ಸಪ್ತಸಾಗರದ ಆಚೆ ಹೋಗೋದಕ್ಕೆ ಶುರು ಮಾಡ್ತಾರೆ, ವಿದೇಶಗಳಿಗೆ ಹೋಗ್ತಾರೆ. ಅಂದ್ರೆ ಈ ತರದ ಉದ್ಯೋಗಗಳು ಆ ರೀತಿ ಹೋಗೋದಕ್ಕೆ ಕಾರಣ ಏನಂದ್ರೆ ನಮ್ಗೆ ಇಲ್ಲಿ ಅವಕಾಶ ಇಲ್ಲ ಸರ್.
ಹೌದು.
ಸೊ ಅದೇ ಆ ಉದ್ಯೋಗ ಅವಕಾಶಗಳನ್ನ ಇಲ್ಲೇ ಸೃಷ್ಟಿಸೋದಕ್ಕೆ, ಅಂದ್ರೆ ಆ ಕಂಪನಿಗಳನ್ನ ಇಲ್ಲೇ ತರೋದಕ್ಕೆ ನಿಮ್ದೇನಾದ್ರೂ ಒಂದು ಕನಸಿದೆಯಾ sir?
First of all sir, ನಾ ರಾಜಕೀಯನಾಗ ಬಂದಿದೆ ಒಂದು ಕಾರಣ, ಈ ಭಾಗಕ್ಕೆ ಏನ್ರೇ ಒಂದು ಇಂಡಸ್ಟ್ರಿ ತರಬೇಕಂತಂತೇಳಿ. ಯಾಕಂದ್ರೆ ಟೋಟಲ್ ಕರ್ನಾಟಕನಾಗ ನೀವು ನೋಡ್ಬೋದು, ಆಲ್ ಡಿಸ್ಟ್ರಿಕ್ಟ್ಸ್ ಎಲ್ಲ ಕಡೆ they have some or the other form of government support for employment.
ಬಟ್ ನಮ್ಮ ಕಲಬುರ್ಗಿ, ಸ್ಪೆಷಲಿ ಕಲ್ಯಾಣ ಕರ್ನಾಟಕ, ಈ ಜಿಲ್ಲೆನಾಗ ಒಟ್ಟ ಗವರ್ಮೆಂಟ್ಲಿಂದ ಯಾವಾದನೂ ಇಂಡಸ್ಟ್ರಿ ಆಗಿಲ್ಲ ಇಲ್ಲಿವರೆಗೆ. ನಾ ರಾಜಕಾರಣಿ ಅವ್ರಿಗೆ ಬ್ಲೇಮ್ ಮಾಡಲ್ಲ, ಎದಕ್ಕಾಗಿಲ್ಲ ಅಂತಂತೇಳಿ ಡೀಟೇಲಿಂಗ್ ಹೋಗೋದು ಬೇಡ ಸರ್. ಬಟ್ ನಂದೊಂದು ಕನ್ಸಿದೆ, ನಾ ಯಾವಾಗ ಯಾವ ದಿವಸ ನನ್ನ ಫಸ್ಟ್ ಮ್ಯಾನಿಫೆಸ್ಟೇಷನ್ ಟೂ ತೌಸಂಡ್ ಏಯ್ಟೀನ್ಯಾಗ ನಾ ಯಾವಾಗ ರಾಜಕೀಯ ಜಾಯ್ನ್ ಆಗಿದ್ದ, ನಾ ಹೇಳಿದ, ನಾ ಏನ್ರೆ ನಂಗೆ ಒಂದು ಅಧಿಕಾರ ಸಿಕ್ಕಂತಂತಂದ್ರೆ ನಾ ಏನ್ ಧನಿ ಆಗ್ತೀನಿ, ಕಲಬುರಗಿ ಸಲೇಕ ಒಂದು ಇಂಡಸ್ಟ್ರಿ ತರ್ಬೇಕಿಲ್ಲಿ. ನಾ ಭಾಳ ಪ್ರಯತ್ನ ಮಾಡಿದ ಫರ್ಟಿಲೈಸರ್ ಫ್ಯಾಕ್ಟ್ರಿ ತರ್ಬೇಕಂತಂತೇಳಿ, ಅದು ಏನೋ ಕಾರಣಕ್ಕೆ ಅದು ಆಗಲಿಲ್ಲ. ಟೆಕ್ಸ್ಟೈಲ್ ಪಾರ್ಕ್ ಅದು ಆನ್ the move ಇದೆ, ಆನ್ the ಗೋ ಇದೆ. But I want something for Kalaburagi in a industry form where twenty thirty thousand people will be dependent on that company or for the employment. So you can see Kalaburagi is the only district where people are self-employed. There is no government support. So I want to bring something from where a government or a big company will come and ಇಲ್ಲಿ ಕಲಬುರಗಿ ಜನಗೆ ಡೈರೆಕ್ಟ್ ಬೆನಿಫಿಟ್ ಆಗ್ಬೇಕದು.
ಸೂಪರ್ ಸರ್, ಸೂಪರ್ ಕನಸು. ನಿಮ್ಮ ಈ ಕನಸು ನನಸಾಗ್ಲಿ ಅಂತ ಹಾರೈಸ್ತೀವಿ.
ಹಾಂ ಸರ್,
ಸೊ ನಾವು ನಿಮ್ಮನ್ನ ತುಂಬಾ ಹತ್ತಿರದಿಂದ ಯಾವಾಗ್ಲೂ ನೋಡ್ತಾ ಇದೀವಿ, ನಮ್ಗೆ ಗೊತ್ತು. ಅಂದ್ರೆ ನೀವು ಪಡ್ತಾ ಇರುವಂತ ಕಷ್ಟ ಆಗಿರ್ಬೋದು ಅಥವಾ ನಿಮ್ಮೊಳಗಡೆ ನಡೀತಾ ಇರ್ತಕ್ಕಂಥ ಸಂಘರ್ಷ ಆಗಿರ್ಬೋದು. ನೀವು ಒಂದು ಅಧಿಕಾರದಲ್ಲಿ ಇಲ್ಲದೆ ಇದ್ರೂ ಸಹ ನಮ್ಮ ನಾಡಿಗಾಗಿ ನಾವು ಕಂಡಂತೆ ನೀವು ಕೋವಿಡ್ನಲ್ಲಿ ಕೆಲಸ ಮಾಡಿರೋದಾಗಿರ್ಬೋದು ಅಥವಾ ಇನ್ಯಾವುದೇ ರೀತಿಯ ಇಂಡಸ್ಟ್ರಿಗಳನ್ನು ತರೋದಕ್ಕಾಗಿರ್ಬೋದು, ನೀರಿಗಾಗಿ ಅಥವಾ ರೈತರ ಬಗ್ಗೆ ಧ್ವನಿ ಎತ್ತಿರೋದು, ಕೆಲವೊಂದು ಸಾರಿ ಸರ್ಕಾರವೇ ನಿಮ್ಮ ವಿರುದ್ಧವಾಗಿ ನಿಂತಿರೋದು ಇದೆ.
ಹಾಂ ಸರ್,
ಇಂಥ ಸಮಯದಲ್ಲಿ ಅಂದ್ರೆ ನಿಮ್ಮ ಈ ಒಂದು ಜರ್ನಿ ಪ್ರಯಾಣ ಏನಿದೆ ಸರ್, ಈ ಪಯಣದ ಒಂದು ಅನಿಸಿಕೆ ಅಥವಾ ನಿಮ್ಮ ಒಂದು ತೊಳಕಲಾಟ ಏನಾದ್ರೂ ಈ ಮುಖೇನ ಜನರ ಮುಂದೆ ಇಡೋದಕ್ಕೆ ಇಷ್ಟಪಡ್ತೀರಾ ಸರ್?
ಎಸ್ ಸರ್, ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ರಾಜಕೀಯನಾಗ ನಮ್ಮ ಟ್ರೈ ಮಾಡ್ತಾನೆ ಇದ್ದೇವು. ಅದ್ರ ಬಿಟ್ಟು ನಮ್ದೊಂದು ಫೌಂಡೇಶನ್ ಇದೆ ಸರ್, ಚಂದು ಪಾಟೀಲ್ ಫೌಂಡೇಶನ್ ಅಂತ ಅಂತೇಳಿ. ಆ ಫೌಂಡೇಶನ್ನಾಗ we created the foundation in Covid sir. ಕೋವಿಡ್ನಾಗ ನಾವು ಏನು ಮಾಡಿದೆವು, ಪೂರಾ ಕಲಬುರಗಿ ಜನಗೆ ಎಲ್ಲ ಹಾಸ್ಪಿಟಲಿಗೆ ಜನಾಗ ಊಟ ಸಿಗ್ತಾ ಇದ್ದಿಲ್ಲ. ಯಾಕಂದ್ರೆ ಎಲ್ಲ ಹೋಟೆಲ್, ರೆಸ್ಟೋರೆಂಟ ಎಲ್ಲರೂ ಮನಿ ಬಾಗಿಲು ಬಂದಾಗಿತ್ತು. ಅವಾಗ ನಾವೆಲ್ಲ ಡಿಸೈಡ್ ಮಾಡಿ ಒಂದು seven to eight thousand food kit every day ನಾವು ಕೋವಿಡ್ ಇರೋವರೆಗೆ ಪ್ರತಿ ಎಲ್ಲ ಹಾಸ್ಪಿಟಲಿಗೆ ಯಾರ್ಯಾರು ನಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ದಾರೆ, ಯಾರು ಹೊರಗೆ ಪೇಷಂಟ್ ಇದ್ದರು, ಅಟೆಂಡರ್ಸ್ ಇದ್ದರು, ಎಲ್ಲರಿಗೆ ಸಪ್ಲೈ ಮಾಡಿದ್ದೇವೆ ನಾವು sir. And education assistance sir, ನಮ್ಮ ಫೌಂಡೇಶನ್ ವತಿಯಿಂದ every year we have at least fifteen to twenty engineering students ಯಾರು they cannot pay the yearly fees, who are very poor, few people like ಅವ್ರ ಪೇರೆಂಟ್ಸ್ ಆಟೋ ಡ್ರೈವರ್, ಅವ್ರು ಎಲ್ಲೋ ಕೆಲಸ ಮಾಡ್ತಾರ, ಅಂಥವ್ರಿಗೆ ನಮ್ಮ ಫೌಂಡೇಶನ್ ಏನಿದೆ we have paid their feeses, ಅದನ್ನು ಮಾಡಿದೆವು. ಅಂಡ್ ಇಲ್ಲಿ ಮುಂದೆ ಟೆಕ್ಸ್ಟೈಲ್ ಪಾರ್ಕ್ ಬರೋರಿದೆ ಅಂತ ಹೇಳಿ ಸಾವಿರಾರು ಜನಗ ಎಸ್ಪೆಷಲಿ ಲೇಡೀಸಿಗೆ ಟೇಲರಿಂಗ್ ಸೆಂಟರ್ಸ್ಗಳು ಮಾಡಿ ಅವರಿಗೆ ಟ್ರೈನಿಂಗ್ ಕೊಟ್ಟಿದ್ದೆವು, ಅವ್ರಿಗೆ ಹೆಲ್ಪ್ ಆಗಬೇಕು. ಈಗ ತಾನೇ ಸೋ ಮೆನಿ ಪೀಪಲ್, ಎಷ್ಟೋ ಜನಗೆ ಆಲ್ರೆಡಿ ತಮ್ಮ ಮನ್ಯಾಗ ಆ ಉದ್ಯೋಗ ಸ್ಟಾರ್ಟ್ ಮಾಡಿದ್ದಾರೆ. ಅವರೇ ಅಲ್ಲಿ ಇಲ್ಲಿ ಕಾರ್ಯಕ್ರಮ ಸಿಕ್ಕಾಗ ಹೇಳ್ತಾರೆ, ಸರ್ ನಿಮ್ಮ ಫೌಂಡೇಶನ್ ವತಿಲಿ ನಮ್ಗೇನು ಟೇಲರಿಂಗ್ ಕಲ್ಸೇರಿ, ನಮ್ಮ ಬದುಕು ನಾವು ಮಾಡ್ತಾ ಇದ್ದೇವು, ಹತ್ತು ಹದಿನೈದು ಇಪ್ಪತ್ತೈದು ಸಾವಿರವರೆಗೆ ನಾವು ಪ್ರೈ ಮಂತ್ ನಾವು ಇನ್ಕಮ್ ಮಾಡ್ತಾ ಇದ್ದೇವೆ ಸರ್ ಅಂತಂತೇಳಿ ಆ ಭಾವನೆನೂ ಬಂದಿದೆ ಸರ್. ಹೆಲ್ತ್ ಕ್ಯಾಂಪ್ಸ್ ಮಾಡಿದೆವು ಸರ್, I operation ಮಾಡಿದೆವು. ನನ್ನ ವತಿಲಿಂದ ಆಸ್ ಅ ರಾಜಕಾರಣ್ಯಾಗ ಏನ ಮಾಡೋದು ಆಗಿಲ್ಲ, I have done this ನಮ್ಮ ಫೌಂಡೇಶನ್ ವತಿಲಿಂದ ಮಾಡ್ಕೋತಾನೆ ಬಂದೀನಿ ಸರ್. ಮುಂದೂ ಮಾಡ್ತೀನಿ ನಾ ಜನಸೇವಾ ಸರ್.
ತುಂಬ ಖುಷಿ ಆಯ್ತು ಸರ್. ಉದರ ನಿಮಿತ್ತಂ ಬಹುಕೃತ ವೇಷಂ ಅಂತ ಹೇಳ್ತೀವಿ ನಾವು. ಉದ್ಯೋಗ ನಿರ್ಮಾಣ ಅಂದರೆ ರಾಷ್ಟ್ರ ನಿರ್ಮಾಣ ಅಂತ ಹೇಳ್ಬಿಟ್ಟು ಇದು ನಮ್ಮ ಕನಸಲ್ಲ, ನಮ್ಮ ಸರ್ ಕನಸು. ಸೊ ಈ ನಿಟ್ಟಿನಲ್ಲಿ ಅವರ ಒಂದು ಒಂದು ಚಿಕ್ಕ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಆದರೆ ಈ ಪ್ರಯತ್ನ ಸಫಲವಾಗೋದು ನಾವೆಲ್ಲರೂ ಒಡಗೂಡಿ ಇದರಲ್ಲಿ ಭಾಗವಹಿಸಿದಾಗ. ಮುಖ್ಯವಾಗಿ ಯಾರು ಉದ್ಯೋಗ ಆಶಿಸ್ತಾ ಇದ್ದೀರಾ, ಉದ್ಯೋಗ ಬೇಕು ಅಂತ ಹೇಳ್ಬಿಟ್ಟು, ಅಂಥವರು ಈ ಒಂದು ಉದ್ಯೋಗಕ್ಕೆ ಬಂದು, ಉದ್ಯೋಗ ಮಹೋತ್ಸವಕ್ಕೆ ಬಂದು ಇದರವನ್ನ ಫಲವನ್ನ ನೀವು ಪಡೆದುಕೊಂಡಾಗ ಮಾತ್ರ ಅವರು ಕಂಡಂತಹ ಕನಸು ಯಶಸ್ಸಾಗುತ್ತೆ. ಸೊ ಈ ನಿಟ್ಟಿನಲ್ಲಿ ನಮ್ಮ ಕಲಬುರಗಿಯ ಯುವಕರಿಗೆ ಅಥವಾ ಇಡೀ ಕಲ್ಯಾಣ ಕರ್ನಾಟಕದ ಯುವಕರಿಗೆ ಯಾವ ರೀತಿ ಕರೆ ಕೊಡ್ಬೇಕಂತ ಇದ್ದೀರಾ ಸರ್?
ಎಸ್ ಸರ್, ನಮ್ಮ ಎಲ್ಲ ಕಲಬುರಗಿ ಜಿಲ್ಲೆ ಯುವಕರಿಗೆ ಅವರಿಗೆಲ್ಲರಿಗೆ ವಿನಂತಿ ಮಾಡ್ತೀನಿ, ಇದೇ September seventeen two thousand twenty five Modi at seventy five Rozgar Mahotsav ಮಾಡ್ತಾ ಇದ್ದೇವೆ. ಅದಕ್ಕೆ ಈ ಒಂದು ಜಾಬ್ ಫೇರಿಗೆ ತಾವು ಎಲ್ಲರೂ ಹೆಚ್ಚಿಗೆ ಸಂಖ್ಯೆನಾಗ ಬಂದು ಈ ಒಂದು ಪ್ಲಾಟ್ಫಾರ್ಮ್ ಯೂಸ್ ಮಾಡ್ಬೇಕಂತಂತ ಹೇಳಿ ನಾ ಎಲ್ಲರಿಗೆ ವಿನಂತಿ ಮಾಡ್ತೀನಿ
ಸರ್. ಅಂದ್ರೆ ಈ ಉದ್ಯೋಗ ಮೇಳನೇ ಯಾಕಾಗ್ಬೇಕು ಸರ್?
ಸರ್.
ಬೇರೆ ನಾವು ಏನಾದರೂ ಮಾಡ್ಬೋದಾಗಿತ್ತು ನೀವು, ಆದರೆ ಉದ್ಯೋಗ ಮೇಳನೇ ಅಂತ ಯಾಕೆ ಆರಿಸ್ಕೊಂಡ್ರಿ ಸರ್?
ಎಸ್ ಸರ್, ಉದ್ಯೋಗ ಮೇಳ ಯಾಕೆ ಆಗ್ಬೇಕಂತಂದ್ರೆ ಸರ್, ಕಲಬುರಗಿನಾಗ there is lot of unemployment, to be very frank sir. ನನ್ನ ಹತ್ರ ಎಷ್ಟೋ ಜನ ಬರ್ತಾರೆ ಸರ್, ಎಷ್ಟೋ ಜನ ಬರ್ತಾರೆ. ನನ್ನ ಹತ್ರ ಒಂದು ಐದು ಸಾವಿರ ಇಲ್ಲಿವರೆಗೆ ರಿಸ್ಯೂಮ್ ಬಂದಿದಾವೆ sir. All have completed engineering, diploma, I T I, ಎಷ್ಟೋ ಎಲ್ಲ ಮಾಡಿ ಬಂದಿರ್ತಾರೆ. ಅವ್ರಿಗೆ ನಾ ಅದೇ ಹೇಳ್ತೀನಿ ಅವ್ರಿಗೆ, ನೀವು ನನ್ನ ಹತ್ರ ಯಾಕೆ ಬರ್ತೀರಿ, ಬೆಂಗಳೂರಿಗೂ ಟ್ರೈ ಮಾಡಬೇಕು. ಇಲ್ಲ ಸರ್, ಬೆಂಗಳೂರು ನಾವು ಟ್ರೈ ಮಾಡಿದ್ದೆವು, ಆಗ್ತಾ ಇಲ್ಲ, ಕನೆಕ್ಟ್ ಸಿಗ್ತಾ ಇಲ್ಲ, ಮಿಡಲ್ ಮ್ಯಾನ್ ಇರ್ತಾರೆ, ನಮ್ಗಲ್ಲಿ ಫುಡ್ ಸೆಟ್ ಆಗಲ್ಲ, ನಮ್ಗೆ ಅವಕಾಶ ಸಿಗ್ತಾ ಇಲ್ಲ ಅಲ್ಲಿ. ಸೊ ಅವಾಗ ನಾ ಅವ್ರಿಗೆ ಕೇಳ್ದೆ, ಮತ್ತೆ ಇಲ್ಲಿ ಏನು ಮಾಡ್ತಾ ಇದ್ದೀರಿ ಸರ್? ಅವ್ರೇನು ಹೇಳ್ತಾರೆ, ಏನಿಲ್ಲ ಸರ್, ನಾ ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿದ್ದೀನಿ, ನಮ್ಮ ತಂದೆ ತಾಯಿಯವರಿಲ್ಲ, ನೀ ಇಲ್ಲೇ ಇರ್ಬೇಕಂತಂತ ಹೇಳ್ತಾ ಇದ್ದಾರೆ ಅವರು. ಫೋರ್ಟೀನ್ ಫಿಫ್ಟೀನ್ ಥೌಸಂಡ್ನಾಗ ಯಾವುದೋ ಒಂದು ಕಾಂಟ್ರಾಕ್ಟರ್ ಹತ್ರ ನಾ ಕೆಲಸ ಮಾಡ್ತಾ ಇದ್ದೀನಿ. ಒಂದು engineering student after completing his engineering civil complete ಮಾಡಿ ಫಿಫ್ಟೀನ್ ಸಿಕ್ಸ್ಟೀನ್ ಥೌಸಂಡ್ನಾಗ ಕಲಬುರಗಿನಾಗ ಅವ ವಾಸ ಮಾಡ್ಬೇಕಂತಂತಂದ್ರೆ it really heart ಭಾಳ ನೋವಾತು ಸರ್. ಯಾಕಂತಂದ್ರೆ ಇವತ್ತು ವಾಚ್ಮ್ಯಾನಿಗೆ ನಾವು minimum twelve to sixteen thousand ಕೊಡ್ತೀವಿ.
ಜೊಮ್ಯಾಟೊ ವರ್ಕ್ ಮಾಡೋರು ನೋಡಿದ್ದೀನಿ.
ಹೌದು ಸರ್, ಜೊಮ್ಯಾಟೊ ಅಲ್ಲಿ ಬ್ಲಿಂಕಿಟ್, ಸ್ವಿಗ್ಗಿನಾಗ ಅವ್ರಿಗೂ ಏಯ್ಟೀನ್ ಟ್ವೆಂಟಿ ತೌಸಂಡ್ ಸಿಗ್ತಾ ಇದೆ, ಬಟ್ ಇಂಜಿನಿಯರಿಂಗ್ ಸಿಗ್ತಾ ಇಲ್ಲ. ಎಷ್ಟೋ ಜನ ಹೊರಗೆ ಹೋಗ್ಲಿಕ್ಕೆ ತಯಾರಿದಿಲ್ಲ, but they want to work here. So ಅವ್ರೆಲ್ಲ ಸಲಕ ನಂಗೆ ಒಂದೇ ಏನು ಕಾಡ್ತಾ ಇದೆ, ನಂದು ಕಲಬುರಗಿನಾಗ ಜನಾಗ ಜಾಬ್ಸ್ ಕೊರತೆ ಇದೆ, ಅವ್ರಿಗೆ ಅವಕಾಶ ಕಡಿಮೆ ಇದೆ, ಅವ್ರ ಸಲಕ್ಕೆ ಇದು ಜಾಬ್ ಫೇರ್ ಮಾಡೋದು sir. So they can use this platform and make a good life. ಅವ್ರಿಗೆ ಒಂದು ಒಳ್ಳೆ ಅವಕಾಶ ಸಿಗಲ್ಲ ಅಂತೇಳಿ ಅದೇ ಪ್ರಯತ್ನ ಮಾಡ್ತೀವಿ ಸರ್.
ದಯವಿಟ್ಟು ಅಪಾರ್ಥ ಮಾಡ್ಕೋಬೇಡಿ ಸರ್.
ಹಾಂ ಸರ್.
ಇಷ್ಟು ಒಳ್ಳೆ ಎಂಪೈರ್ ಇದೆ, ಆರಾಮಾಗಿ ಊಟ ಮಾಡಿ ಆರಾಮಾಗಿದ್ದು ಸರ್, ಇದೆಲ್ಲ ಬಿಟ್ಟು ಯಾಕೆ ಸರ್ ಸುಮ್ಮನೆ ಜನ ಅಥವಾ ಪೊಲೀಸು ಕೇಸು ಅಂತ ಹೇಳ್ಬಿಟ್ಟು ಧ್ವನಿ ಎತ್ತಾ ಇರ್ತೀರಾ?
ಹಾಂ ಸರ್. ಸೊ ಭಾಳ ಒಳ್ಳೆ ಕ್ವಶನ್ ಕೇಳಿದ್ರಿ ಸರ್. ಭಾಳ ಜನ ನಂಗೆ ಹೇಳ್ತಾರೆ ಸರ್, ನೀವು ರಾಜಕೀಯ ಯಾಕೆ ಬಂದಿರಿ, ಆರಾಮಾಗಿರ್ಬೋದಲ್ಲ ನೀವು ಅಂತಂತಂತ ಅಂತೇಳಿ. ಸರ್ ಆರಾಮಾಗಿ ಇರ್ಬೋದಂತಂತ ಹೇಳಿ ಒನ್ ಪೀರಿಯಡ್ ತನಕ ಇತ್ತು ಸರ್. ಆ ಪೀರಿಯಡ್ ಆದ್ಮೇಲೆ ನಮ್ಮ ಜನ ಏನು ತೊಂದರೆನಾಗಿದ್ದಾರ, ಏನು ಪ್ರಾಬ್ಲಮ್ ಇದೆ, ಏನು ಸಮಸ್ಯೆ ಇದೆ, ಸೋಷಲ್ ನಂಗೆ ಒಂದು ಧ್ವನಿ ಆಗ್ಬೇಕಂತಂತೇಳಿ ನಾವು ರಾಜಕೀಯನಾಗ ಬಂದೇವು ಸರ್. ಈ ರಾಜಕೀಯನಾಗ ಬಂದೇವು, ನಮ್ಗೆ ಯಾವುದು ಸ್ಥಾನಮಾನ ಸಿಕ್ಕಿಲ್ಲ ಅಂತಂತ ಹೇಳಿ ವಾಪಸ್ ನಂಗೆ ಅಲ್ಲಿ ಹೋಗೋದು ಇಷ್ಟ ಇಲ್ಲ ಸರ್. ನಂಗೆ ಇಲ್ಲೇ ಇದ್ದು ಸೊಸೈಟಿನಾಗ I want to work for society, ಸೊಸೈಟಿಗೆ ನಂಗೆ ವಾಪಸ್ ಕೊಡೋದಿದೆ sir. I want to do something for the society. So ನಾವೊಂದು ಎಕ್ಸಾಂಪಲ್ ಆಗ್ಬೇಕಂತೀನಿ, ಅಧಿಕಾರ ಇದ್ರೆ ಮಾಡ್ಬೋದು ಅಂತಂತ ಹೇಳಿ. ನಾ ಅಧಿಕಾರ ಇರ್ಲಾದೇನೆ ನಾ ಧ್ವನಿ ಎತ್ಕೋತಾ ಬಂದೀನಿ, ಎಲ್ಲ ವಿಷಯನೇ ನಾ ಧ್ವನಿ ಎತ್ತುತ್ತೀನಿ. ಅದಕ್ಕೆ ಈ ವಿಷಯನಾಗ ಎಂಪ್ಲಾಯ್ಮೆಂಟ್ ಇಲ್ಲ ಅಂತಂತ ಹೇಳಿ ಅನ್ಎಂಪ್ಲಾಯ್ಮೆಂಟ್ ಅವ್ರ ಸಲಕ ಎಂಪ್ಲಾಯ್ಮೆಂಟ್ ಸಿಗಲ್ಲ ಅಂತಂತ ಹೇಳಿ ನಾನು ಫಸ್ಟ್ ಸ್ಟೆಪ್ ಇದು ಮಾಡ್ತಾ ಇದ್ದೀನಿ ಸರ್. ಮುಂದಿನ ಬರೋ ದಿನಗಳಾಗ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಏನ್ ವಿಷನ್ ಇದೆ, ವಿಕಸಿತ್ ಭಾರತ್ ಆಗ್ಬೇಕಂತಂತ ಹೇಳಿ, ಆ ವಿಕಸಿತ್ ಭಾರತ್ ವಿಷನ್ ಸಲಕ ನಾ ಹಂಡ್ರೆಡ್ ಪರ್ಸೆಂಟ್ ನನ್ನ ಕೈದಾಗ ಎಷ್ಟು ಶಕ್ತಿ ಅದ ನಾ ಪ್ರಯತ್ನ ಮಾಡ್ತೀನಿ, ನಮ್ಮ ವಿಶೇಷವಾಗಿ ಕಲಬುರಗಿ ಜನತೆ ಸಲಕ.
ಕಲ್ಯಾಣ ಕರ್ನಾಟಕದ ವಿಮೋಚನಾ ದಿನಾಚರಣೆಯ ಅಂಗವಾಗಿ ಹಾಗೂ ನಮ್ಮೆಲ್ಲರ ಮೆಚ್ಚಿನ ನಾಯಕ ನರೇಂದ್ರ ಮೋದಿಜಿಯವರ ಜನ್ಮದಿನದ ಅಂಗವಾಗಿ ನಾವೇನು ಉದ್ಯೋಗ ಮಹೋತ್ಸವ ಅಂತ ಹೇಳ್ಬಿಟ್ಟು ಸರ್ ಒಂದು ಕನಸೇನಿತ್ತು ಅದನ್ನ ಹದಿನೇಳನೇ ತಾರೀಕು ನಮ್ಮ ಕಲಬುರಗಿಯ ವೀರಶೈವ ಕಲ್ಯಾಣ ಮಂಟಪ ಗಾರ್ಡನ್ನಲ್ಲಿ ನೆರವೇರಲಿದೆ. ಸೊ ಸರ್ ಕನಸೇನಂದ್ರೆ ಪ್ರತಿಯೊಬ್ಬರೂ ಉದ್ಯೋಗಸ್ಥರಾಗಬೇಕು, ಅವರ ಮುಖೇನ ಅವರ ಕುಟುಂಬಗಳು ಸದೃಢವಾಗಬೇಕು. ಸದೃಢ ಕುಟುಂಬಗಳಿಂದ ಒಂದು ಹಳ್ಳಿ ಸದೃಢವಾಗುತ್ತೆ, ಹಳ್ಳಿಗಳ ಸದೃಢತೆಯಿಂದ ವಿಕಸಿತ ಭಾರತವಾಗುತ್ತದೆ. ವಿಕಸಿತ ಭಾರತವೇ ನಮ್ಮ ನರೇಂದ್ರ ಮೋದಿಜಿಯವರ ಕನಸು ಸಹ. ಅವರ ಒಂದು ಜನ್ಮದಿನಕ್ಕೆ ಇದಕ್ಕಿಂತ ಒಂದು ಉತ್ತಮವಾದಂತಹ ಉಡುಗೊರೆ ನಾವೇನು ಕೊಡಬಲ್ಲೆವು? ಪ್ರತಿಯೊಬ್ಬರೂ ನಾವು ನಾವಾಗಿ ದೈಹಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಮಾನಸಿಕವಾಗಿರ್ಬೋದು, ಸದೃಢತೆಯತ್ತ ನಡೀಬೇಕು, ಗಮನ ವಹಿಸಬೇಕು ಎಂಬುದೇ ಮೋದಿಜಿಯವರ ಕನಸು ಹಾಗೂ ನಮ್ಮೆಲ್ಲರ ಮೆಚ್ಚಿನ ಯುವ ನಾಯಕರಾಗಿರ್ತಕ್ಕಂಥ fire brand Chandu Patil sir ಅವ್ರದ್ದು ಕನಸು ಸಹ ಇದಾಗಿರುತ್ತೆ. ತಾವೆಲ್ಲರೂ ಈ ಒಂದು ಉದ್ಯೋಗ ಮಹೋತ್ಸವಕ್ಕೆ ಬಂದು ಈ ಒಂದು ಉದ್ಯೋಗ ಮಹೋತ್ಸವವನ್ನು ಯಶಸ್ವಿಗೊಳಿಸಬೇಕು ಹಾಗೂ ಇದರಿಂದ ಫಲವನ್ನು ಪಡೆದುಕೊಂಡು ಹೋಗಬೇಕು ಎಂಬುದೇ ನಮ್ಮ ಈ ಒಂದು ಕಾರ್ಯಕ್ರಮದ ಆಸೆ. ಹಾಗೂ ಇಲ್ಲಿಗೆ ತಾವೆಲ್ಲ ತಾವೆಲ್ಲರೂ ವೀಕ್ಷಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಒಂದು ಧನ್ಯವಾದಗಳನ್ನು ಹೇಳ್ತಾ ಇಲ್ಲಿಗೆ ನಮ್ಮ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ನಮಸ್ಕಾರ.